ಇದು ಈ ಸುಮ್ಮನೆ ಫ್ರೀ ಭಾಗ್ಯ, ಈ ಫ್ರೀ ಭಾಗ್ಯಗಳೆಲ್ಲ ಆ್ಯಕ್ಚುಲಿ ಬಿಡಬೇಕು. ಫ್ರೀ ಭಾಗ್ಯಗಳು ಯಾವುದೂ ಸಹ ಎಲ್ಲ ಜನರಿಗೂ ಇದಾಗಂಥದ್ದಲ್ಲ. ಯಾಕಂದರೆ ಎಲ್ಲರೂ ಇದು ಮಾಡ್ತಾರೆ. ಇಲ್ಲಿ ಎಕನಾಮಿಕಲ್ ಇರ್ಬೋದು, ನಾನ್ ಎಕನಾಮಿಕಲ್ ಇರ್ಬೋದು, ಎಲ್ಲರಿಗೂ ಇದಾಗುತ್ತೆ, ಒಬ್ಬರಿಗೆ ಇದಾಗೋದಿಲ್ಲ. ಅವುಗಳು ಬಿಟ್ಟಾಗ ಏನಾಗುತ್ತೆ, ಗೌರ್ಮೆಂಟು ಉತ್ತಮವಾಗಿ ನಡೀಲಿಕ್ಕೆ ಈಗ ಬೆಲೆಗಳು ಏನಾಗುತ್ತೆ ಜಾಸ್ತಿ ಏರಿಸ್ತಾರೆ. ಅಲ್ಲಿ ಆ ಕಡೆ ತಗೊಂಡು ಜಾಸ್ತಿ ಫ್ರೀ ಭಾಗ್ಯಗಂತ, ಯಾಕಂದರೆ ಎಕನಾಮಿಕಲ್ದು ಬ್ಯಾಲೆನ್ಸಿಂಗ್ ಆಗಬೇಕು. ಬ್ಯಾಲೆನ್ಸಿಂಗೋಸ್ಕರ ಏನಾಗುತ್ತೆ, ಈ ಥರದ್ದು ಪ್ರತಿಯೊಂದರಲ್ಲೂ ಏನಾಗುತ್ತೆ, ರೇಟ್ಗಳನ್ನೆಲ್ಲ ಜಾಸ್ತಿ ಮಾಡ್ತಾ ಹೋಗ್ತಾ ಇದ್ದಾರೆ. ಅದು ಯಾವುದೇ ಗೌರ್ಮೆಂಟ್ ಬಂದರೂ ಫ್ರೀ ಭಾಗ್ಯ ಅನ್ನೋದನ್ನು ಬಿಟ್ಬಿಟ್ಟು ಕಾಮನ್ ಜನಗಳಿಗೆ ದುಡಿದು ಕೆಲಸ ಮಾಡಿ ದುಡಿಬೇಕು. ಮತ್ತು ಒಂದು ರೇಟ್ಗಳು ಪ್ರತಿಯೊಂದು ಜನರು ಈಗ ಮಿಲ್ಕ್ ಆಗ್ಬೋದು, ಪೆಟ್ರೋಲ್ ಆಗ್ಬೋದು, ಡೀಸೆಲ್ಸ್ ಆಗಿರ್ಬೋದು, ಎಲ್ಲ ಒಂದು ಕಾಮನ್ ರೇಟಲ್ಲಿ ಅನ್ನೋದು ರೆಡ್ಯೂಸ್ ಮಾಡ್ತಾ ಹೋಗಬೇಕು. ಮತ್ತು ಈಗಾದಾಗ ಇದಾಗುತ್ತೆ. ಮತ್ತು ಇವಾಗ ಪಬ್ಲಿಕ್ ಸೆಕ್ಟರ್ಸ್ ನಿಮ್ಗೆ KSRTC ಇವಾಗ ಇವುಗಳು ಬಸ್ಗಳು ತೊಗೊಂಡಾಗಲೂ ಅಷ್ಟೇ, ಅಲ್ಲೇನಾಗುತ್ತೆ, ಸೀಟ್ಗಳು ಮೇಲ್ ಪರ್ಸನ್ಸ್ಗೆ ಸೀಟ್ ಸಿಗ್ತಾಯಿಲ್ಲ, ಪ್ರತಿದಿನ ಹೊಡೆದಾಟ ಆಗ್ತಾಯಿದೆ.
Yes sir.
ಅಲ್ಲಿ ಯಾರಿಗೂ ಬರೀ ಮಹಿಳೆಯರಿಗೆ ಅಂತ ಒಂದು ರಿಸರ್ವ್ ಆಗಿ ಈ ಮಹಿಳೆ ಅನ್ನೋದನ್ನು ಅದು ಇದು ಮಾಡಬೇಕು, ಅದನ್ನು ವೈಂಡ್ ಆಫ್ ಮಾಡಬೇಕು ಅದನ್ನು. ಯಾಕಂದರೆ ಎಲ್ಲರಿಗೂ ದುಡ್ಡು ಕೊಟ್ಟು ಒಂದು ಮಿನಿಮಮ್ ಅಂತ ಒಂದು ಇದನ್ನು ಮಾಡಿದಾಗ ಮಿನಿಮಮ್ ಎಷ್ಟು ಕೊಟ್ಟು ಹೋಗಬೇಕು ಅಂದಾಗ ಅದು ಎಲ್ಲರಿಗೂ ಯೂಸ್ ಆಗುತ್ತೆ. ಇಲ್ಲಾಂದರೆ ಯಾರು ಈಗ ಬಸ್ ಟ್ರಾವೆಲ್ ಟ್ರಾನ್ಸ್ಪರೆನ್ಸಿ ಎಲ್ಲ ಇವಾಗ ಬರೀ ದೇವಸ್ಥಾನಕ್ಕೆ ಹೋಗ್ತಾರೆ, ಇನ್ಕಮ್ ಜಾಸ್ತಿ ಆಗ್ತಾಯಿದೆ ಅಂತಾರೆ. ನೋ, ಅದಲ್ಲ, ಎಲ್ಲರೂ ಎಷ್ಟು ಜನ ಹೋಗ್ತಾರೆ, ಕೆಲಸ ಯಾರು ಮಾಡ್ತಾರೆ, ಹಂಗಾರೆ ಮೇಲೆಲ್ಲ ಕೆಲಸ ಮಾಡಬೇಕಾಗತ್ತೆ. ಇದು ಪ್ರಾಬ್ಲಮ್ಯಾಟಿಕ್, ಯಾಕಂದರೆ ಗೌರ್ಮೆಂಟ್ ಬ್ಯಾಲೆನ್ಸಿಂಗ್ ಸರಿ ಇಲ್ಲ ಅಂತಂತ
ಅಂಡರ್ನೀತಲ್ಲಿ ಬಂದ್ಬಿಟ್ಟು ಎಕನಾಮಿಕಲಿ ವೀಕ್ ಆಗಿದ್ದೀವಿ.
ವೀಕ್.
ಸೊ ಹೇಗೆ ಅಂದರೆ ಸ್ಯಾಲ್ರಿ ಕರೆಕ್ಟ್ ಆಗಿಲ್ಲ, ಡೈಲಿ ಏನು ಹೇಳೋದು, ಎಕ್ಸ್ಪೆಂಡಿಚರ್ಗೆ ಕರೆಕ್ಟಾಗಿರೋ ಒಂದು ಆದಾಯ ಇಲ್ಲ. ಸೊ ಇದೆಲ್ಲ ನೋಡ್ಬೋದಾಗಿತ್ತು. ಡೈರೆಕ್ಟ್ ಫ್ರೀ ಕೊಡೋದು, 2000 ರೂಪಾಯಿ ಕೊಡೋದು, ಇನ್ನೂ ಲಾಸ್ ಬಂದು.
ಫ್ರೀ ಇಲ್ಲ, ಫ್ರೀ ಆ್ಯಕ್ಚುಲಿ ಫ್ರೀ ಭಾಗ್ಯಗಳು ಈ ಅನ್ನೋದನ್ನು ನಿಲ್ಲಿಸಬೇಕು. ಎಲ್ಲ ಜನಗಳಿಗೂ ಕಾಮನ್ ಆಗಿ ಅದನ್ನು ಮಾಡಬೇಕು. ಆಗ ಏನಾಗುತ್ತೆ, ಇವಾಗ ಹಾಲಿನ ಬೆಲೆನೇ ತಗೊಳ್ಳಿ, ಯಾಕೆಂದರೆ ಎಲ್ಲರೂ ಯೂಸ್ ಮಾಡ್ತಕ್ಕಂಥ ಮಗುವಿಂದ ಹಿಡಿದು ದೊಡ್ಡದವರೆಗೂ ಮಿಲ್ಕ್ ಪ್ರತಿ ಸರಿಗೆ 5 ಟೈಮ್ಸ್ ಇವಾಗ ಇನ್ಕ್ರೀಸ್ ಮಾಡಿದ್ರು. ಅದೆಲ್ಲ ಏನಾಗುತ್ತೆ, ತೊಂದರೆ ಆಗುತ್ತೆ. ಅದು ಪಾಪ ಕಾಮನ್ ಪೀಪಲ್ಗೆ ಆಗೋದಿಲ್ಲ. ಎಷ್ಟು ಜನ ನಿಮ್ಗೆ ಎಲ್ಲರೂ ಸರ್ಕಾರಿ ಉದ್ಯೋಗಗಳಿದೆ, ಪ್ರೈವೇಟ್ ಸೆಕ್ಟರ್ನ ಎಲ್ಲಿ ಇನ್ಕ್ರೀಸ್ ಮಾಡ್ತಾರೆ? 10 ರೂಪಾಯಿ ಜಾಸ್ತಿ ಮಾಡಬೇಕು ಅಂದರೆ ಬಹಳ ಹಿಂದೆ ಮುಂದೆ ನೋಡ್ತಾರೆ ಪ್ರೈವೇಟ್ ಸೆಕ್ಟರ್ ಇದು ಜಾಬ್ ತೊಗೊಂಡಾಗ.
ಹೌದಾ ಸರ್?
ಇವತ್ತಿರೋದು ಇವನು ಕಾಂಟ್ರಾಕ್ಚುಯಲ್ಸ್ ತೊಗೊಂಡಾಗಲೂ ಅಷ್ಟೇ, ಇವ್ರಿಗೆಲ್ಲರಿಗೂ ತುಂಬ ತೊಂದರೆ ಆಗುತ್ತೆ. ಏನೋ ಸರ್ಕಾರಿ ಉದ್ಯೋಗದಲ್ಲಿದ್ದವ್ರಿಗೆ ಏನೋ ಅವಶ್ಯಕತೆ ಇಲ್ಲ. ಎಲ್ಲ ಸರ್ಕಾರಿ ಇರ್ತಕ್ಕಂಥ ಮಕ್ಕಳುಗಳು ಸಹ ಯಾರೂ ಸರ್ಕಾರಿ ಶಾಲೆಯಲ್ಲಿ ಓದಿಸ್ತಾ ಇಲ್ಲ, ಎಲ್ಲ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಓದಿಸ್ತಾರೆ. ಇದನ್ನು ಒಂದು ಅಮೆಂಡ್ಮೆಂಟ್ ಮಾಡಲಿ ಬೇಕಾರೆ.
ಕರೆಕ್ಟಾಗಿ ಏನಕ್ಕೆ ಫೋಕಸ್ಡ್ ಆಗಿಲ್ಲ ಇದ್ರ ಈ ಥರ ವಿಷಯಗಳೆಲ್ಲ ಅಂತ ಸರ್.
ಸರ್ಕಾರಿ ಕೆಲಸದಲ್ಲಿರೋರು ಕಂಪಲ್ಸರಿ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿಸ್ಬೇಕು ಅವ್ರ ಮಕ್ಕಳನ್ನ ಅಂತ ಅದೊಂದು ತನ್ನಿ ಕಾನೂನು ಅವುಗಳನ್ನೆಲ್ಲನೂ ಎಷ್ಟು ಚೆನ್ನಾಗಿರುತ್ತೆ. ಆಗ ಅದು ಬಿಟ್ಬಿಟ್ಟು ಅವ್ರಿಗೆ ದುಡ್ಡಿರುತ್ತೆ, ಇನ್ಕಮ್ ಇರುತ್ತೆ, ಮತ್ತು ಅವಾಗ ಏನಾಗುತ್ತೆ, ರೆವಿನ್ಯೂ ಏನಾಗುತ್ತೆ, ಬೇರೆ ರೆಂಟು ಮನೆಗಳದ್ದು ಪ್ರತಿಯೊಂದು ಒಂದು ಇನ್ಕ್ರೀಸ್ ಮಾಡಿದೆ ಪೆಟ್ರೋಲ್ದು ಎಲ್ಲ ರೇಟ್ಗಳು ಜಾಸ್ತಿ ಆಗುತ್ತೆ. ಹೀಗಾಗಿ ಕಾಮನ್ ಪೀಪಲ್ಗೆ ಎಷ್ಟೇ ನಮ್ಮಲ್ಲಿ ನಮ್ಮ ಭಾರತದ ಜನಸಂಖ್ಯೆ ಇವತ್ತಿನ ಸ್ಟಾಟಿಸ್ಟಿಕ್ಸ್ ತಗೊಂಡಾಗ 150 ಕೋಟಿ ಇದೆ. ಎಷ್ಟು ಜನ ಸರ್ಕಾರಿ ಇದೆ? ಸರ್ಕಾರಿ ಕೆಲಸಗಳು ಬಹಳ ಕಡಿಮೆ ಇದೆ. ಯಾಕಂದರೆ ತುಂಬ ಜನಕ್ಕೆ ಇದೊಂದು ಹೇಳ್ಬಿಟ್ಟು ನಮ್ಮ ಕರ್ನಾಟಕದ್ದು 7 ಕೋಟಿ ಜನಸಂಖ್ಯೆ ಇದೆ. 7 ಕೋಟಿ ಜನಸಂಖ್ಯೆ ಸರ್ಕಾರಿ ಉದ್ಯೋಗ ಎಷ್ಟಿದೆ ತಗೊಳ್ಳಿ. ಅದರಲ್ಲಿ ಎಲ್ಲದರಲ್ಲೂ ಈ ಥರ ಬೆಲೆ ಏರಿಕೆ ಮಾಡಿಕೊಂಡು ನೀವು ಫ್ರೀ ಭಾಗ್ಯ ಕೊಟ್ಟು ಖಂಡಿತ ಇದಕ್ಕೆ ನಾವು ಅಪೋಸ್ ಮಾಡ್ತೀವಿ, ಇದಕ್ಕೆ ಖಂಡಿತ ಇದಕ್ಕೆ
ಸೊ ಇವಾಗ ಚೇಂಜಸ್ ಮಾಡಬೇಕಾಗಿರೋದು ಈ ಫ್ರೀದೆಲ್ಲ ಬಿಟ್ಬಿಟ್ಟು ಮೇಯ್ನ್ ಬೇಕಾಗಿರೋದನ್ನ ಫೋಕಸ್ ಮಾಡಬೇಕಾಗಿದೆ.
ಬೆಲೆ ಏರಿಕೆ ಕಡಿಮೆ ಮಾಡಬೇಕು, ಕಡಿಮೆ ಮಾಡಬೇಕು.
ಬೆಲೆ ಏರಿಕೆ ಕಡಿಮೆ ಮಾಡಬೇಕು, ಆದಾಯಗಳೆಲ್ಲ ಜಾಸ್ತಿ ಮಾಡಬೇಕು.
ಹಾಂ,
ಆ್ಯಂಡ್ ಕೆಲಸ ಆಪರ್ಚುನಿಟೀಸ್ ಮಾಡಿಕೊಡ್ಬೇಕಾಗಿದೆ.
ಹಾಂ, ಉದ್ಯೋಗದ್ದು ಉದ್ಯೋಗದ ಭರವಸೆ ಏನಂದರೆ, ಎಲ್ಲ ಇವಾಗ ಏನಾಗುತ್ತೆ, ಗೌರ್ಮೆಂಟ್ ಸೆಕ್ಟರ್ ಒಂದು ಪಬ್ಲಿಕ್ ಸೆಕ್ಟರ್ಸ್ ಕೊಡ್ತಾ ಇದ್ದಾರೆ.
ಉದ್ಯೋಗದ ಬಗ್ಗೆ. Yes sir. ಯಾಕೆಂದರೆ ಒಂದು
ಗೌರ್ನಮೆಂಟ್ ಸೆಕ್ಟರ್ಸ್ನಲ್ಲಿ ಇರ್ತಕ್ಕಂಥದ್ದು ಏನಾಗುತ್ತೆ, ಸೆಂಟ್ರಲಿಂದ ಏನಾಗುತ್ತೆ, ಗೌರ್ಮೆಂಟ್ ಸೆಕ್ಟರ್ಸ್ನ ತೆಗಿತಾ ಹೋಗ್ತಾ ಇದ್ದಾರೆ. ಪಬ್ಲಿಕ್ ಸೆಕ್ಟರ್ಗಳಿಗೆ ಜಾಸ್ತಿ ಆದ್ಯತೆ ಕೊಡ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ಒಂದು ವರ್ಗ ಕೆಲಸ ಮಾಡುತ್ತೆ, ಇನ್ನೊಂದು ವರ್ಗ ಸೀಟ್ನಲ್ಲಿ ಅಲ್ಲಿ ಕೂತ್ಕೊಂಡಿರ್ತಾರೆ. I am not telling in the keen things ಇದರಲ್ಲಿ. ಆವಾಗ ಏನಾಗುತ್ತೆ, ಪ್ರೈವೇಟ್ ಸೆಕ್ಟರ್ಗೆ ಆಪರ್ಚುನಿಟಿ ಜಾಸ್ತಿ ಹೋಗ್ತಾ ಇದೆ. ಯಾಕಂದ್ರೆ ಪ್ರೈವೇಟ್ನಲ್ಲಿ ಏನು ಗೊತ್ತಲ್ಲ ನಿಮಗೆ, ಅಲ್ಲಿ ಶೋಷಣೆ ಇದೆ. ಈಗ ಆ PF ಇದೆ, ಇದರಲ್ಲಿ PF ಇದರಲ್ಲಿ ಪ್ರತಿಯೊಂದು ಮೋರ್ ದೆನ್ ಲಾ ಪ್ರಕಾರ, ಪ್ರಾವಿಡೆಂಟ್ ಫಂಡ್ ಆ್ಯಕ್ಟ್ ಪ್ರಕಾರ ಏನಾಗುತ್ತೆ, ಮೋರ್ ದೆನ್ 7 ಮೆಂಬರ್ಸ್ ಇದ್ದಾಗ PF ಇದು ಮಾಡಬೇಕು. ಎಷ್ಟು ಜನ ಇಂಡಸ್ಟ್ರಿ ಫಾಲೋ ಮಾಡ್ತಾ ಇದ್ದಾರೆ? ಅದು ಆಗ್ತಾ ಇಲ್ಲ. ಇವಾಗ ಆಮೇಲೆ ಅವ್ರಿಗೆ ಇದು ESI ಅಂತ ಇರುತ್ತೆ. ESIನಲ್ಲಿ ಏನಾಗುತ್ತೆ, ಅಲ್ಲೂ ಲಂಚ ಉಳಿತನ. ಪಾಪ ಒಬ್ಬ ರಜಾ ತೊಗೋಬೇಕು ಅಂತ ಅಲ್ಲಿ ಭ್ರಷ್ಟತೆ ಅನ್ನೋದು, ಲಂಚ. ಆಮೇಲೆ ಇವಾಗ ಪ್ರತಿ ಗೌರ್ಮೆಂಟಲ್ಲೂ ಅಷ್ಟೇ, ಪ್ರತಿ ಒಂದು ಕಡೆ ಲಂಚ ಅನ್ನೋದು ಬಹಳ ತಾಂಡವಾಡ್ತಾ ಇದೆ. ಪ್ರತಿ ಇವನ್ ಎಡ್ಯುಕೇಷನ್ ಫೀಲ್ಡಲ್ಲೂ ಲಂಚ ಅನ್ನೋದು ಬಹಳ ತಾಂಡವಾಡ್ತಾ ಇದೆ. ಅದು ಸ್ಟಾಪ್ ಆಗಬೇಕು. ಈ ಮಟ್ಟದಲ್ಲಿ ಆದರೆ, ಸುಧಾರಣೆಗಳಾದರೆ, ಮಾಡಿಫಿಕೇಷನ್ಸ್ ಆದರೆ, ಗೌರ್ಮೆಂಟ್ಗೆ ಯಾವುದು ಬಂದರೂ ಅದು ರೂಲಿಂಗ್ ಮಾಡಲಿಕ್ಕೆ ಈಸಿ ಆಗುತ್ತೆ.
Okay sir, thank you sir.
Thank you.